ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಮಾವಿನ ಕಾಯಿಗೊಳಗೊಂದು ಎಕ್ಕೆಯ ಕಾಯಿ ನಾನಯ್ಯ, ಆನು ಭಕ್ತನೆಂತೆಂಬೆ ನಿಮ್ಮ ಶರಣರ ಮುಂದೆ ನಾಚಿಕೆಯಿಲ್ಲದೆ ಕೂಡಲ ಸಂಗನ ಶರಣರ ಮುಂದೆ ನಾನೆಂತು ಭಕ್ತನಪ್ಪೆನಯ್ಯ. ಈ ವಚನದ ಸಾರ ಹೀಗಿದೆ. ಮಾವಿನಕಾಯಿ ಬೆಲೆಯುಳ್ಳದ್ದು, ತಿನ್ನಲು ರುಚಿಯಾದದ್ದು. ಶರಣರು ಮಾವಿನಕಾಯಿ ಇದ್ದ ಹಾಗೆ. ಅವರೆದುರು ನಾನೊಂದು ಬೆಲೆಯಿಲ್ಲದ ತಿನ್ನಲೂ ಬಾರದ ಎಕ್ಕೆಕಾಯಿ. ನಿಜ ಭಕ್ತರಾದ ಶರಣರ ಮುಂದೆ ವೇಷಧಾರಿಯಂತಿರುವ ನಾನು ಭಕ್ತನೆಂದು ಹೇಳಿಕೊಳ್ಳುವುದು ಅಸಮರ್ಪಕವಾದುದು. ಆದರೆ ನಾಚಿಕೆಯಿಲ್ಲದ ನಾನು ಭಕ್ತನೆಂದು ಹೇಳಿಕೊಳ್ಳುತ್ತಿರುವೆ. ವಾಸ್ತವದಲ್ಲಿ ನಾನು ಶರಣರಂತೆ ನಿಜ ಭಕ್ತನಲ್ಲ ಎಂದು ಹೇಳಿಕೊಳ್ಳುವ ಭಕ್ತನಲ್ಲಿರಬೇಕಾದ ವಿನೀತ ಭಾವವನ್ನು ಬಸವಣ್ಣನವರು ಇಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ಎಲ್ಲಿಯಾದರೂ ಮನೋಹರವೂ ಮತ್ತು ಪವಿತ್ರವೂ ಆದ ಮಠದಲ್ಲಿ, ಮಂಟಪದಲ್ಲಿ ಅಥವಾ ವನದಲ್ಲಿ ಹೋಗಿ ಅಲ್ಲಿ ಯಾವ ಆಸನದಲ್ಲಿ ಬಹು ಸಮಯದವರೆಗೆ ಸುಖವಾಗಿ ಕುಳಿತುಕೊಳ್ಳಲು ಸಾಧ್ಯವೋ ಅಂತಹ ಸುಖಾಸನದಲ್ಲಿ ಕುಳಿತು ನಿರ್ಮಲವಾದ ಬಟ್ಟೆಯನ್ನು ಧರಿಸಿ ಹಸ್ತದಲ್ಲಿ ಇಷ್ಟಲಿಂಗವನ್ನು ಸ್ಥಾಪಿಸಿ ಪಾಣಿಮಂತ್ರದಿಂದ ಅಭಿಮಂತ್ರಿಸಿ ಶುದ್ಧ ಜಲದಿಂದ ಅಭಿಷೇಕವ ಮಾಡಿ ಶಿವಪಂಚಾಕ್ಷರ ಮಂತ್ರವನ್ನು ಜಪಿಸಬೇಕು. ಸಾಧನೆಯ ಪ್ರಾರಂಭದ ಹಂತದಲ್ಲಿ ಆಧ್ಯಾತ್ಮ ಸಾಧನೆಗೆ ನಾವು ಕುಳಿತುಕೊಳ್ಳುವ ಸ್ಥಾನ ಮತ್ತು ಅಲ್ಲಿಯ ವಾತಾವರಣ ಮೊದಲಾದವುಗಳೆಲ್ಲ ನಮ್ಮ ಮನಸ್ಸಿನ ಏಕಾಗ್ರತೆಗೆ ಪೂರಕವಾಗಿ ನಿಲ್ಲುತ್ತವೆ. ಆದ್ದರಿಂದ ಪ್ರಶಾಂತ ಮತ್ತು ಪವಿತ್ರವಾದ ಸ್ಥಳವನ್ನು ಇದಕ್ಕಾಗಿ ಆಯ್ಕೆ ಮಾಡಿಕೊಳ್ಳುವುದು ಒಳ್ಳೆಯದಾಗಿದೆ. ಶರಣು ಶರಣಾರ್ಥಿಗಳು.